ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು RCB ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಅಂತ ಹೇಳಬೇಕು. ಯಾಕಂದರೆ DK Anuj Rawat ಅವರು ಬೆಂಕಿ ಬ್ಯಾಟಿಂಗ್ ಆಡಿದ್ದಾರೆ ಅಂತ ಹೇಳಬೇಕು. DK ಅವರು ಅವ್ರಿಗೆ ಗೊತ್ತಿರೋ ಟೆಕ್ನಿಕ್ ಅಂದರೆ ಡೆತ್ತಲ್ಲಿ ಯಾವ ರೀತಿ ನಾವು ಸ್ಟ್ರೈಕ್ ರೇಟ್ನ ಇನ್ಕ್ರೀಸ್ ಮಾಡ್ಕೋಬೇಕು, ಯಾವ ರೀತಿ 6 4ಗಳ ಬೌಂಡ್ರಿಗಳನ್ನ ಯಾವ ರೀತಿ ಹೊಡಿಬೇಕು ಅಂತ DK ಅವರು ಅನುಜ್ ರಾವತ್ ಅವ್ರಿಗೆ ಟೆಕ್ನಿಕ್ ಹೇಳ್ಕೊಟ್ರು ಅಂತ ಹೇಳಬೇಕು. ಅನುಜ್ ರಾವತ್ ಅವರು ಬೆಂಕಿ ಬ್ಯಾಟಿಂಗ್ ಆಡಿದ್ದಾರೆ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದ್ರು ಇಬ್ಬರು ಕೂಡ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಹೇಳೋಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, RCB ತಂಡ ಆಡಿರೋ 3 ಪಂದ್ಯದಲ್ಲಿ 2 ಪಂದ್ಯ ಸೋತಿದೆ, 1 ಪಂದ್ಯ ಗೆದ್ದಿದೆ ಅಂತ ಹೇಳಬೇಕು. ಒಂದು ಪಂದ್ಯ ಗೆಲ್ಲಲು ವಿರಾಟ್ ಕೊಹ್ಲಿ ಅವರು Dinesh Karthik ಕಾರಣರು ಅಂತ ಹೇಳಬೇಕು. ಮತ್ತೆ ಈ ವರ್ಷ ನಿಮಗೆ ಡೆತ್ತಲ್ಲಿ ಏನು ರನ್ ಕಾಡ್ತಾರೆ ಅಂತ ಹೇಳಬೇಕು. ಆದರೆ ಮಿಡ್ಲ್ ಅವರ್ಸು ಮತ್ತು ಓಪನಿಂಗ್ ರನ್ ಬರ್ತಾರೆ ಅಂತ ಹೇಳಬೇಕು. RCBಗೆ ದೊಡ್ಡ ಹೊಡೆತ ಬಿದ್ದಿದೆ ಅಂತ ಹೇಳಬೇಕು. ಡೆತ್ತಲ್ಲಿ ನಮ್ಮ DK ಅವರು ಬಂದು ಒಳ್ಳೆ ಫಿನಿಶ್ ಮಾಡಿಕೊಟ್ಟಿದ್ದಾರೆ 3 ಮ್ಯಾಚು ಅಂತ ಹೇಳಬೇಕು. ಒಳ್ಳೆ ಸ್ಟ್ರೈಕ್ ಕೂಡ ಬ್ಯಾಟಿಂಗ್ ಆಡಿ ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಮತ್ತು DK ಬಿಡ್ತು ಅಂತಾರೆ. ಇನ್ನು ಕಂಫರ್ಟಬಲ್ ಆಗಿ ಯಾರು ಕೂಡ ಅಷ್ಟೊಂದು ಚೆನ್ನಾಗಿ ಆಡ್ಕೊಂಡು ಬಂದಿಲ್ಲ ಇದುವರೆಗೂ ಅಂತ ಹೇಳಬೇಕು ಗುರು. ಇದ್ರ ಬಗ್ಗೆ ನೀವೆಂತ ಕಮೆಂಟ್ ಮಾಡಿ. ಅನುಜ್ ರಾವತ್ ಅವರು DK ಅವರು ಯಾವ ರೀತಿ ಬ್ಯಾಟಿಂಗ್ ಆಡ್ರು ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಅನುಜ್ ರಾವತ್ ಅವರು ಬೆಂಕಿ ಬ್ಯಾಟಿಂಗ್ ಆಡಿದಾರೆ ಅಂತ ಹೇಳಬೇಕು ಗುರು. 42 ಬಾಲಲ್ಲಿ 88 ರನ್ಸ್ ಇಡಿಸಿ ಔಟ್ ಆದ್ರು ಅಂತ ಹೇಳಬೇಕು. ಬೆಂಕಿ ಸ್ಟ್ರೈಕ್ ರೇಟಲ್ಲಿ ಬ್ಯಾಟಿಂಗ್ ಆಡ್ರು ಅಂತ ಹೇಳಬೇಕು. ಇದರಲ್ಲಿ 4 ಸಿಕ್ಸ್ ಮತ್ತು 6 ಫೋರ್ ಇತ್ತು ಅಂತ ಹೇಳಬೇಕು. ಇನ್ನು DK finisher ಅಂದರೆ ಇವರು ಈ ಸೀಸನಲ್ಲಿ ಅಂತ ತೋರಿಸ್ಕೊಡ್ತಾ ಇದ್ದಾರೆ ನಮ್ಮ DK ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದ್ರಪ್ಪ, ಎಷ್ಟು ಬಾಲ್ಗೆ ಎಷ್ಟು ಸ್ಕೋರ್ ಮಾಡಿದ್ರಪ್ಪ ಅಂತ ಹೇಳ್ತಾರೆ ಗುರು. 21 ಬಾಲಲ್ಲಿ 49 ರನ್ಸ್ ಇಡಿಸಿ ಔಟ್ ಆದ್ರು ಅಂತ ಹೇಳಬೇಕು. ಅದು ಕೂಡ 6 ಹೊಡೆಗೆ ಹೋಗಿ ಔಟ್ ಆದ್ರು ಅಂತ ಹೇಳಬೇಕು. ಇದರಲ್ಲಿ 4 ಸಿಕ್ಸು ಮತ್ತು 3 ಫೋರ್ ಇತ್ತು ಅಂತ ಹೇಳಬೇಕು. ಬೆಂಕಿ ಬ್ಯಾಟಿಂಗ್ Dinesh Karthik ಅಂತ ಹೇಳಬೇಕು. ಬರೀ ಬೌಂಡ್ರೀಸ್ ಕೂಡ ಡೀಲ್ ಮಾಡ್ತಾ ಇದ್ದಾರೆ ನಮ್ಮ DK ಅಂತ ಹೇಳ್ಬೇಕು ಗುರು. ಸಾಂಗ್ ಐತಲ್ಲ ಗುರು, ಬಂದ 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 ನೋಡು DK ಸಾಹೇಬ, ಇನ್ ಮುಂದೆ ಮಾಡ್ತಾ ನೋಡು ಬೌಲರ್ಸ್ಗೆ ಹಬ್ಬ ಅನ್ನಂಗೆ DK ಅವರು ಬೆಂಕಿ ಬ್ಯಾಟಿಂಗ್ ಆಡ್ತಾರೆ ಅಂತ ಹೇಳ್ಬೇಕು. ಇದೇ ಫಾರ್ಮ್ನ ಕಂಟಿನ್ಯೂ ಮಾಡಲಿ. ಮತ್ತು DK ಅವರು ಅಂತ ಅಲ್ಲ ಗುರು, ಎಲ್ಲ ಆಟಗಾರರು ಕ್ಯಾಮರನ್ ಗ್ರೀನ್ ಅವರು, ಮ್ಯಾಕ್ಸೆಲ್ ಅವರು ಒಳ್ಳೆ ಫಾರ್ಮ್ಗೆ ಬರಲಿ ಅಂತ ಬಯಸೋಣ. ರಜತ್ ಪಾಟೀದಾರ್ ಕೂಡ ಬಂದಿಲ್ಲ, ಮತ್ತು ಡುಪ್ಲೆಸ್ ಅವರು ಸಿಕ್ಕಂತ ಸ್ಟಾರ್ಟ್ ಉಪಯೋಗಿಸ್ಕೊತಿಲ್ಲ. ಅವರೆಲ್ಲ ಚೆನ್ನಾಗಿ ಆಟ ಆಡಲಿ ಅಂತ ಬಯಸೋಣ. ಸಿಗೋದಿಷ್ಟು ತಡ ಬಂದು ನಮಸ್ಕಾರ. ಜೈ RCB, ಸಲಿ ಕಪ್ ನಮ್ಮದೇ.